ಹಲೋ ಸ್ನೇಹಿತರೆ, ಫೈನಲಿ ನಮ್ಮ ಮನೆ ಗೋಡೆ ಎಲ್ಲ ಒಡೆದಿದ್ದಾಯಿತು, ಸಾಮಾನೆಲ್ಲ ಶಿಫ್ಟಿಂಗು ಕೂಡ ಆಯಿತು. ಸಾಮಾನು ಅಂದರೆ ಇನ್ನೂ ಸಣ್ಣ ಪುಟ್ಟ ಕೆಲವೊಂದು ಇದ್ದಾವೆ, ಅವನ್ನೆಲ್ಲನೂ ತಗೊಂಡೋಗಿ ಜೋಡಿಸ್ಕೋಬೇಕು. ಸೊ ಆ ಮನೇಲಿ ಜೋಡಿಸ್ಕೊಂಡೆ, ಹಂಗಾಗಿ ಇಷ್ಟು ದಿವಸ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಸಖತ್ ಬ್ಯುಸಿ ಇದ್ದೆ. ಸೊ ಹಂಗಾಗಿ ವೀಡಿಯೋ ಯಾವುದೂ ಕೂಡ ವೀಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ, ವೀಡಿಯೋ ಅಪ್ಲೋಡ್ ಮಾಡ್ಕೊಳಕ್ಕಾಗಲಿಲ್ಲ. ಸಣ್ಣ ಪುಟ್ಟದಾಗಿ ಸಣ್ಣ ಪುಟ್ಟ ಕ್ಲಿಪ್ಗಳು ಮಾಡ್ಕೊಂಡಿದ್ದೀನಿ. ಸೊ ಅವನ್ನೆಲ್ಲನೂ ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇನ್ನು ಇವತ್ತು ಗುರುವಾರ, ಆ್ಯಕ್ಚುಲಿ ಗುರುವಾರ ಸ್ವಲ್ಪ ಫ್ರೀ ಇದ್ದೆ ಅಂದರೆ ಆಲ್ಮೋಸ್ಟ್ ಎಲ್ಲ ಜೋಡ್ಸಾಗಿತ್ತು. ಇನ್ನೂ ಸಣ್ಣ ಪುಟ್ಟವು ಇದ್ದಾವೆ, ಅವನ್ನ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಜೋಡಿಸ್ಕೊಳ್ಳೋಣ ಅಂತೇಳಿ ಇವತ್ತು ಸ್ವಲ್ಪ ಫ್ರೀ ಇದ್ದೀನಿ. ಸೊ ಸ್ವಲ್ಪ ತಕ್ಕ ಮಟ್ಟಿಗೆ ಅಂಗಡೀಲಿ ಇರೋವರೆಗೂ ಸ್ವಲ್ಪ ಫ್ರೀ. ಸೊ ಇನ್ನು ಮನೆಗೆ ಹೋದ್ಮೇಲೆ ಮತ್ತೆ ಮತ್ತೆ ಕೆಲಸ ಇದೆ. ಸೊ ಹಂಗಾಗಿ ಈಗ ನನ್ನ ಮಗನ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು, ಅವನು ಕೂಡ ರೆಡಿಯಾಗಿ ನಿಂತಿದ್ದಾನೆ. ಇನ್ನೂ ಟೈಮ್ ಇತ್ತಲ್ಲ, ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಹಾಗೆ ಹೇಳ್ದಂಗೆ ಈ ಹಿಂದೆ ಸಣ್ಣ ಪುಟ್ಟ ಒಂದೆರಡು ಕ್ಲಿಪ್ ಮಾಡ್ಕೊಂಡಿದ್ದೆ, ಬಟ್ ಅಂದರೆ ಹಾಲು ಉಕ್ಸೋದು ಅದನ್ನೆಲ್ಲನೂ ವೀಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಇದರೊಳಗೆ ಅಟ್ಯಾಚ್ ಮಾಡ್ತೀನಿ. ಸೊ ನೋಡ್ಕೊಂಬಂದ್ಬಿಡಿ ಅದನ್ನು ಕೂಡ. ಇನ್ನು ಇದು ಬಂದು ನಾವು ಹೋಗಿರೋದು ರೆಂಟ್ ಮನೆ, ಇದು ಬಾಡಿಗೆ ಮನೆ. ಸೊ ಅಲ್ಲಿಗೆ ಪೇಂಟಿಂಗ್ ಎಲ್ಲ ಮಾಡಿಸ್ಕೊಂಬರ್ಬೇಕು ಅಂದರು ಓನರು. ಸೊ ಹಂಗಾಗಿ ಇನ್ನೇನು ನಾವೇ ಇರೋದಲ್ವ ಅಂತೇಳಿ ಪೇಂಟಿಂಗ್ ಎಲ್ಲ ಮಾಡಿಸ್ದೋ. ಇನ್ನು ಸ್ಟಾರ್ಟಿಗೆ ಬಂದಿದ್ರಲ್ಲ, ಸೊ ಅವರೇ ಓನರು. ಇದ್ರ ಒಳಗಡೆ ಒಂದು ಅಟ್ಟ ಇತ್ತು. ಆ ಅಟ್ಟ ನಮ್ಗೆ ಅಷ್ಟೊಂದೆಲ್ಲ ಏನು ಬೇಡವಾಗಿತ್ತು, ಯಾಕೆಂದರೆ ನಾವೇನು ಅಷ್ಟೊಂದು ಸಾಮಾನೆಲ್ಲ ಇಟ್ಟಿಲ್ಲ ಅಟ್ಟದ ಮೇಲೆಲ್ಲ ಜಾಸ್ತಿ ಜೋಡಿಸೋಷ್ಟು. ಅದಕ್ಕೆ ಕೆಲವು ತುಂಬ ಇಟ್ಕೊಂಡ್ರೆ ಮನೇಲೂ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಅಲ್ಲಿ ಇಟ್ಟಿದ್ದು ಅಟ್ಟಕ್ಕೆ ಅಂತ ಇಟ್ಟಿದ್ದೆಲ್ಲನೂ ಬೇಡ ಅಂದ್ವಿ. ಹಂಗಾಗಿ ಅಲ್ಲಿ ಇಟ್ಟಿರ್ರಿ ನಾವು ತೊಗೊಂಡೋಗ್ತೀನಿ ಅಂದರು ಓನರು. ಅಲ್ಲೇ ಇಟ್ಟಿದ್ವು, ಅವರೇ ತೊಗೊಂಡೋಗ್ತಾಯಿದ್ರು. ಇನ್ನು ಪೇಂಟಿಂಗ್ ಮಾಡ್ತಾಯಿದ್ರು ಮನೆಗೆ ಅಪ್ಪ ಅಮ್ಮ ಮತ್ತು ನಮ್ಮ ನಾದಿನಿ, ನಮ್ಮ ಅತ್ತೆ, ನಮ್ಮ ನಾದಿನಿಯವ್ರ ಮಕ್ಕಳು ಎಲ್ಲರೂ ಕೂಡ ಸೊ ಬಂದಿದ್ದರು. ಇನ್ನು ಪೇಂಟಿಂಗ್ ಎಲ್ಲ ಆಗ್ತಾಯಿತ್ತು. ನಮ್ಮಮ್ಮ ಪಾಪ ಕಡ್ಪಕಲ್ಲೆಲ್ಲ ಒರೆಸ್ತಾವ್ರೆ ಟಾರ್ಚ್ ಹಾಕೊಂಡು, ಕರೆಂಟ್ ಬೇರೆ ಹೊಂಟೋಗೈತೆ. ಇಲ್ಲಿದೆಲ್ಲ ಪೇಂಟಿಂಗ್ ಆಯಿತು. ಹಂಗೂ ಇಲ್ಲಿ ನೀರು ಹಾಕಿದ್ಮೇಲೆ ಹೊಂಟೋಗಿರಂಗೈತೆ. ಅದೇ ಈ ಹೊಡಿತಿರೋ ಕಲರೇ ಒಂಚೂರು ಹೊಡೆಸ್ಬೇಕಷ್ಟೆ. ಅದೆಲ್ಲ ಚಗ್ರೆ
ಚಕ್ರಲ್ಲಿ ಸೋಪಟ.
ಎಷ್ಟು ಗಲೀಜಾಗೈತೆ ನೋಡಿದು.
ನೋಡಿಲಿ ಅಮ್ಮ.
ಹ್ಞೂ, ಹೋಗದದು ಉಜ್ಜಿದ್ರೆ, ಉಜ್ಬಿಟ್ಟು ತೊಳೆದಿದ್ರೆ.
ಹ್ಞೂ ಹ್ಞೂ
ಈಗ ಇದು ಬಣ್ಣ ಎಲ್ಲ ಹೋಯ್ತದ ಕಣ ನೀನು ತೊಳೆದ್ರೆ. ಮೊದಲೇ ತೊಳಿಬೇಕಾಯ್ತು, ಬಣ್ಣ ಹೊಡಿಯಕ್ಕೆ ಮೊದಲೇ ತೊಳಿಬೇಕಾಯ್ತು.
ಇದು ಬೇರೆ ಹೊಡ್ಸನ್ ಬಿಡು, ಅದು ಇನ್ನೊಂದು ಕಲರ್ ಐತಲ್ಲ, ಅದನ್ನೇ ಡಿಫ್ರೆಂಟಾಗಿ ಕಾಣ್ತದೆ.
ಹಾಂ.
ಚೂರು ನೀರು ಕೊಡು.
ಆದಷ್ಟು ಬೇಗ ಹೊಡ್ಸ್ಕೊಂಬಿಡು.
ಅದಕ್ಕೆ ಅದೇ ಕಲರ್ ಬೇಕಾದ್ರೆ ಕೇಸರಿದೇ ಹೊಡೀಲಿ, ಡಿಫ್ರೆಂಟಾಗಿ ಕಾಣ್ತದೆ, ಇರಲಿ ಬಿಡು. ಇನ್ನು ಈ ನಾವು ಮುಂಚೆ ಬಾಡಿಗೆಗಿದ್ದವರು ಅಲ್ಲಿ ಅಡುಗೆ ಮನೆಗೆಲ್ಲ ಒಗ್ಗರಣೆ ಹಾಕಿ ನಾವು ಒಲೆ ಹಿಂದೆಯೇ ಕಿಟಕಿ ಇರೋದ್ರಿಂದ ಅದೆಲ್ಲ ನೀಟಾಗಿ ಕ್ಲೀನೇ ಮಾಡ್ಕೊಂಡಿಲ್ಲ. ಬಣ್ಣ ಎಲ್ಲ ಹೊಡೆಸ್ತೀನಿ ಅಂದರು, ಹೊಡೆಸ್ತಿದ್ರು ಅವರೂ ಆವಾಗವಾಗ. ಅಲ್ಲದೆ ವರ್ಷಕ್ಕೊಂದು 10 ಸಲನಾದ್ರು ಡೀಪ್ ಕ್ಲೀನ್ ಮಾಡ್ತಿದ್ರು. ಅಷ್ಟೆಲ್ಲ ಮಾಡಿದ್ರು ಈ ಕಿಟಕಿ ನೋಡಿ ಮಾತ್ರ ಎಷ್ಟು ಗಲೀಜಿತ್ತು ಅಂದರೆ ಅದು ಆ್ಯಕ್ಚುಲಿ ತಿಕ್ಕಿದ್ರೆ ಹೋಗ್ತಾಯಿದೆ ಅದು. ಸೊ ಇನ್ನೇನು ಮಾಡೋದು, ನಾವಿರೋ ತನಕ ನೀಟಾಗಿರಬೇಕಲ್ಲ ಅನ್ನೋ ಕಾರಣಕ್ಕೆ ಅದೆಲ್ಲನೂ ನೀಟಾಗಿ ತಿಕ್ಕಿ ಕ್ಲೀನ್ ಮಾಡಿಕೊಂಡೆ. ಇನ್ನು ಇದು ಮಾರನೇ ದಿನದ ವಿಡಿಯೋ. ಸೊ ಪೇಂಟಿಂಗ್ ಎಲ್ಲ ಮುಗಿಸಿ ನೆಕ್ಸ್ಟು ಸ್ವಲ್ಪ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಬಿಡೋಣ, ಹಾಲು ಉಕ್ಸೋಕೆ ಬೇರೆ ಹಾಲು ಉಕ್ಸೋದಿತ್ತಲ್ಲ, ಹಂಗಾಗಿ ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮನೆಯೆಲ್ಲ ಒರೆಸ್ಕೊತಾ ಇದ್ದೆ. ಇನ್ನು ನಮ್ಮ ಅತ್ತೆಯವ್ರು ಇನ್ನೂ ಬಂದಿರಲಿಲ್ಲ. ನಾನು ಮನೆಯೆಲ್ಲ ಒರೆಸಿ ಸ್ನಾನಕ್ಕೆ ಹೋಗಿದ್ದೆ. ಸೊ ನಮ್ಮ ಮನೆಗೆ ಸ್ನಾನಕ್ಕೆ ಹೋದಾಗ ನಮ್ಮ ಅತ್ತೆಯವ್ರು ಬಂದರು. ಸೊ ಇನ್ನು ಮನೆಯೆಲ್ಲ ಅಂದರೆ ನಾವು ಒಬ್ಬರೇ ಇದ್ದಾಗ ಬೇಗ ಕೆಲಸಗಳು ಕೂಡ ಆಗಲ್ಲ. ನಮ್ಮ ಅತ್ತೆ ಬಂದಮೇಲೆ ಸ್ವಲ್ಪ ಕೆಲಸಗಳಾಯಿತು ಅಂದರೆ ಅವರು ಕೆಲವೊಂದೆಲ್ಲ ತೊಳ್ಕೊಳ್ಳೋದು ಅದೆಲ್ಲ ಮಾಡಿಕೊಡ್ತಾಯಿದ್ರು. ಹಂಗಾಗಿ ಆ ಕೆಲಸಗಳು ಬೇಗ ಮುಗೀತು. ಹಾಲು ಕೂಡ ಉಕ್ಕಿಸೋಕ್ಕೆ ಬೇಗ ಕೆಲಸ, ಸಾರಿ, ಹಾಲು ಕೂಡ ಉಕ್ಸೋಕ್ಕೆ ಟೈಮ್ ಆಯಿತು. ಇಲ್ಲ ನಾನು ಒಬ್ಬಳೇ ಮಾಡೋದಾಗಿದ್ದರೆ ಟೈಮ್ ಆಗೋಗ್ಬಿಡ್ತಿತ್ತು. ಅಂದರೆ ನಾವು ಟೈಮ್ ನೋಡಿದ್ವಿ, ಆ್ಯಕ್ಚುಲಿ 7:30ಯಿಂದ 9 ಗಂಟೆ ತನಕನೂ ರಾಹುಕಾಲ ಇತ್ತು. ಸೊ ರಾಹುಕಾಲ ಮುಗಿದ್ಮೇಲೆ ಯಾವಾಗಲಾನ ಮಾಡ್ಬೋದು ಅಂತ, ಹಾಲು ಉಕ್ಕಿಸ್ಬೋದು ಅಂತ ಹೇಳಿದ್ರು. ಹಂಗಾಗಿ ಇನ್ನು 9 ಗಂಟೆ ಮೇಲೆ ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಿಟ್ಟು ತಿಂಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಆಮೇಲೆ ನೆಕ್ಸ್ಟು ನಾನು ಇಲ್ಲಿ ಏನು ಈಗ ರೆಂಟಿಗೆ ಬಂದಿದ್ದೀವಲ್ಲ, ಸೊ ಆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋಕ್ಕೆ ಅಂತೇಳಿ ಬಂದಿದ್ದೆ. ಸೊ ವಿಡಿಯೋ ಯಾಕೋ ಕ್ಲಿಯರಿಟಿ ಬಂದಿಲ್ಲ ಸ್ವಲ್ಪ, ಅಂದರೆ ಹಂಗೂ ಇದರಲ್ಲಿ ಇಟ್ಬಿಟ್ಟು ಮಾಡಿದ್ನಾ, ಅದು ಹೊರ್ಗಡೆ ಬೆಳಕು ಹೊಡಿತಿತ್ತಲ್ಲ, ಸ್ವಲ್ಪ ಬ್ಲರ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅರ್ಶಿನ ಕುಂಕುಮ ತಿಕ್ಕದಿ. ಫಸ್ಟು ಅರ್ಶಿನ ಇಟ್ಕೊ, ಅರ್ಶಿನ ಮೆಂತೆ ಫಸ್ಟ್, ಆಮೇಲೆ ಕುಂಕುಮ. ಕಿವಿಗೆ ಒಂಚೂರು ಇಟ್ಕೊಂಡು ಹಣೆ ಕುಂಕುಮ ಇಟ್ಕೋಬೇಕು. ಇಡು ಅಲ್ಲಿ ಬಟ್ನ ಹೊಡಿ ಇವತ್ತಿನ.
ಅದು.
ಪಟ್ನ ಹೊಡೆದು ಕಟ್ಟೈತಲ್ಲ, ಕಟ್ಟಿಗೆ ಒಂಚೂರು ಬಳೀರ ಇವತ್ತಿನ ಮಗ. ನಾನು ಚಂದ ಕಾಣ್ತವೆ ರಾಣಿ ಮನೆಗೆ ಅಂದ್ಬಿಟ್ಟು ಬಿಳೆ ನಾಮಗುಂಡೆ ತಗೊಂಡೋಗಿದ್ದೆ. ಎಲ್ಲಿಗೆ? ನಮ್ಮ ಚೌಟಿಗೆ. ಇಲ್ಲೇನು ಆಗಲಿಲ್ಲ ನಾನು.
ವಾ.
ಆಮೇಲೆ ತೇದಚ್ಚಿ ಚೆನ್ನಾಗಿ ಕಾಣ್ತವೆ ಕಟ್ಟಿಗೆ ಅಂತ ತಗೊಂಡೋಗಿದ್ದೆ.
ಹ್ಞೂ.
ಇವ್ರ ಮನೆ ಹಚ್ಚಾರಲ್ಲ, ನಮ್ಮ ಇದ್ದರೆ ತಗೊಂಡೋಗಿದ್ದೆ.
ಹ್ಞೂ. ಹ್ಞೂ.
ಯಾಕೋ ಆಗ ಬರಲಿಲ್ಲ. ಆವಾಗ ತಂದು ರಾಣಿ ಮನೆಗೆ ಕೊಟ್ಬಿಟ್ರೆ.
ಉಂಡೆ. ಉಂಡೆನಾ?
ಬಿಳೆ ನಾಮ.
ಏ, ನಮ್ಗೆ ಆಗಲ್ಲ ಅದು.
ಹಾಂ, ಹಂಗಾಗಿ ಈ ಬತ್ತಿನ ಏನು ಮಾಡ್ತೀನಿ, ಆ
ಆ ಉದ್ದುದ್ದು.
ನಾವು ನಾಮ್ದವ್ರು ಅಲ್ವಲ್ಲ.
ಕಟ್ಟಿಗೆ. ಹಾಂ, ಒಂಚೂರು ಹಚ್ಚ ಫೋಟೋಕ್ಕೆ ಮಗ, ಹಿಂಗಂದು ಹಚ್ಚ ಅಲ್ಲಿ ಮೇಲೆ ಛತ್ರಿ ತಕ್ಕೆ. ಆವಾಗ ಏನು ಮಾಡಿದೆ, ಆವಾಗ ಒಂದು ಹಂಗೆ ಹಚ್ಚಪ್ಪ ಹಂಗೆ ಇವತ್ತಿನ ಇಟ್ಕೊಂಡೆ. ಆಮೇಲೆ ಈಕಿ ಈಕಿ ಜೇಡಿ ಕಟ್ಟಕ್ಕೆ ಹಂಗೆ ಮಾಡಿದ್ಲು, ಅದಕ್ಕೆ ಹಠ ಮಾಡಿದ್ದು ದೀಪು.
ಹ್ಞೂ.
ಯಾಕೋ ನರ್ಸಿಂಗ್ ಜೇಡಿ ನರ್ಸಿಂಗ್ ಜೇಡಿ ಹಚ್ತಾರ, ಬ್ಯಾಡವ ಈಗ ಒಯ್ತಿಯಲ್ಲ ನೋಡು ಅಂತ ಅಂದೆ. ಎಲ್ಲ ಹಚ್ಚಿದ್ರೆ ಇವತ್ತಿ ಉಂಡೆನೇ ಇತ್ತು. ಹಚ್ಕ, ಹಣೆಗೆ ಹಚ್ಕೊಳಪ್ಪ ನೀನು.
ಹಚ್ಕೊಂಡಿದ್ದೆ.
ಮಾಡಿ ಮಾಡಿ ಅಲ್ವ ದೇವ್ರ ಹಚ್ಕೊಂಡ. ಕೆಳಗೆ ಪಟ್ಟಿ ಮೇಲೆ ಒಲೆ ಹತ್ರ ಒಂದು ಇದು ಹಚ್ಚಿಡವ. ಅಲ್ಲಿ ಒಂದಿಡು, ಏಳಿದ್ರು ಒಂದಿಡು, ಕರ್ಪೂರ ಇದ್ದರೆ ಗ್ಯಾಸ್ ಹತ್ರ ಒಂದು ಆಮೇಲೆ ವಾರದ ಬಾರಮ್ಮ, ಆ ಕರ್ಪೂರ ಇಟ್ಟು ಬಾರಮ್ಮ ಒಂದ.
ಹ್ಞೂ. ಪಟ್ನ ಕೊಡ್ರಿ ಇಲ್ಲಿ, ಅಲ್ಲೇ ಹಚ್ಬಿಡ್ತೀನಿ.
ಪಟ್ನ ಅಲ್ಲೇ
ಅದು ಗಾಳಿ ಬೀಸ್ತೈತೆ ಅಲ್ಲಿ.
ಗಾಳಿ ಬೀಸ್ತೈತೆ, ಮಳೆ ಬರ್ತೈತೆ, ಗಾಳಿ.
ಇಲ್ಲಿಂದ ಹಚ್ಕೊಂಡೋಗಮ್ಮ ಒಂದೊಂದು.
ಹ್ಞೂ.
ಒಳಗಿಂದ ಹೋಗು ಅದಕ್ಕೆ. ಇವತ್ತು ಅಷ್ಟೇ, ವಾರ ಪೂಜೆ ಮಾಡ್ಬೇಕಾದ್ರೆ ಮುಂದೆಗಡೆ ಹೋಗ್ತೀನಿ ಅಷ್ಟೇ.
ಮರದ ನೋಡ್ರಿ ಇದು.
ಇಲ್ಲ, ಏನಾಗಲ್ಲ.
ಏನಾಗಲ್ಲ ಬರಮ್ಮ.
ಮರದ ಅದೇನಾಗುತ್ತೆ?
ಇನ್ನು ಈ ಮನೇಲಿ ದೇವ್ರ ಮನೆ ಅಂತೇನು ಸಪ್ರೇಟಾಗಿ ಏನು ಇರಲಿಲ್ಲ. ಸೊ ನಾವು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ, ಇನ್ನೇನು ಮನೆಯೂ ಚೆನ್ನಾಗಿತ್ತು. ಇನ್ನು ಇದು ಬಿಟ್ಟರೆ ಬೇರೆ ಅಷ್ಟೊಂದೇನು ಕಂಫರ್ಟಬಲ್ ಇರಲಿಲ್ಲ. ಸೊ ಹಂಗಾಗಿ ದೇವ್ರ ಮನೆ ಇನ್ನೇನು ಅದೊಂದಕ್ಕೆ ಏನು ಇದು ಬೇಡ ಅಂದ್ಬಿಟ್ಟು ಈಗ ಅಲ್ಲೇ ಒಂದು ಶೆಲ್ಪ್ ಇತ್ತು. ಸೊ ಆ ಶೆಲ್ಪ್ ಮೇಲೇ ದೇವ್ರ ಮನೆ ಮಾಡ್ಕೊಂಬಿಡೋಣ, ಬೇಕಾದ್ರೆ ಅಲ್ಲೇ ಒಂದು ಕರ್ಟನ್ ಬಿಟ್ಕೊಂಡ್ರಾಯ್ತು ಅಂತೇಳಿ, ಕರ್ಟನ್ ಹಾಕ್ಕೊಂಡ್ರಾಯ್ತು ಅಂತೇಳಿ ಅಲ್ಲೇ ದೇವ್ರ ಮನೆ ಮಾಡ್ಕೊಳ್ಳೋಣ ಅಂತೇಳಿ ಅಲ್ಲೇ ಮಾಡಿದ್ವಿ. ಇನ್ನು ಬೆಡ್ರೂಮಲ್ಲಿ ಇಡ್ಬೋದಿತ್ತು ಅಂದರು ನಮ್ಮ ಅತ್ತೆಯವರು. ಸೊ ಇನ್ನು ಬೆಡ್ರೂಮಲ್ಲಿ ದೇವ್ರ ಮನೆ ಮಾಡಬಾರ್ದು ಅಂತ ಅಂತಾರೆ, ಅಂದರೆ ದೇವ್ರ ಫೋಟೋ, ಅಂದರೆ ದೇವ್ರ ಪೂಜೆ ಅಲ್ಲಿ ಬೆಡ್ರೂಮಲ್ಲಿ ಮಾಡಬಾರ್ದು ಅಂತಾರೆ. ಸೊ ಹಂಗಾಗಿ ಬೇಡ, ಹಾಲ್ ರೂಮಲ್ಲೇ ಇರಲಿ ಬಿಡು, ಒಂದು ಕರ್ಟನ್ ಬಟ್ಟೆ ಬಿಟ್ಟರೆ ಸರಿ ಹೋಗುತ್ತೆ ಅಂತೇಳಿ ಇನ್ನು ಶೆಲ್ಪ್ ಮೇಲೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಅಂದರೆ ಫೋಟೋ ಎಲ್ಲ ಸ್ವಲ್ಪ ಇಕ್ಕಟ್ಟಾಗ್ತಿತ್ತು, ಹೂವು ಎಲ್ಲ ಮುಡ್ಸೋಕ್ಕೆಲ್ಲ ಸ್ವಲ್ಪ ಕಷ್ಟನೇ. ಬಟ್ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ನಮ್ಮ ಮನೆಗಳಾದರೆ ನಾವೇನಾದರೂ ಒಂದು ಪ್ಲ್ಯಾನ್ ಮಾಡಿಕೊಂಡು ರೆಡಿ ಮಾಡ್ಕೋಬೋದು. ಈಗ ನಾವು ಬೇರೆಯವ್ರ ಮನೇಲಿ ನಾವು ಇರ್ತೀವಿ ಅಂದಾಗ ಅವರು ಹೇಗೆ ಕೊಟ್ಟಿರ್ತಾರೋ ಅಷ್ಟೇ ನೀಟಾಗಿ ನಾವು ಕೊಟ್ಟೋಗ್ಬೇಕಲ್ವ. ಸೊ ಹಂಗಾಗಿ ನಾನು ತೀರಾ ಎಲ್ಲೂ ಮೊಳೆ ಗಿಳೆ ಎಲ್ಲ ಒಡ್ಸೋದೆಲ್ಲ ಮಾಡೋಕೆ ಹೋಗಲಿಲ್ಲ, ಸಿಂಪಲ್ಲಾಗಿ ಅಲ್ಲೇ ಮಾಡ್ಕೊಬಿಡೋಣ. ಇನ್ನು ಆ ಕಡೆ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಜಾಗ ಇತ್ತು, ಬಟ್ ಮೂಲೆಗೆಲ್ಲ ಇಡಬಾರ್ದು ಅಂದರು ದೊಡ್ಡವರು, ಅಂದರೆ ನಮ್ಮ ಅತ್ತೆಯವರು ಹೇಳಿದ್ರು. ಹಂಗಾಗಿ ಬೇಡ ಬಿಡು ಅತ್ಲಾಗ, ಇಲ್ಲೇ ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಹೂವು ಇಟ್ಟು ಪೂಜೆ ಮಾಡ್ಕೊಂಡ್ರಾಯ್ತು ಅಂತ ಈಗ ಶೆಲ್ಪನ್ನೇ ದೇವ್ರ ಮನೆ ಮಾಡ್ಕೊಂಬಿಟ್ಟೆ. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ತಾ ಇದ್ದೀವಿ. ಇನ್ನೇನಿಲ್ಲ, ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ತೆಂಗಿನಕಾಯಿ ಕೂಡ ಒಡೆದ್ರು. ಇನ್ನು ಅದು ಮಾಮೂಲಿ ಗಂಜಲ ಎಲ್ಲ ಹಾಕ್ಕೊಂಡು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ಮತ್ತೆ ರೂಮ್ಸ್ಗಳಿಗೆಲ್ಲನೂ ಗಂಜಲ ಹಾಕ್ಕೊಂಡ್ವಿ. ಅದು ನಮ್ಮ ಪದ್ಧತಿ. ಅದೇ ಅಲ್ಲದೆ ಅದೇನೋ ಒಂಥರ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತಾರೆ ಗಂಜಲ ಎಲ್ಲ ಹಾಕಿ ಇದು ಮಾಡೋದ್ರಿಂದ. ಸೊ ಹಂಗಾಗಿ ನಮ್ಮ ಅತ್ತೆನೇ ಬೆಳಗ್ಗೆನೇ ಬರ್ತಾನೆ ತೊಗೊಬಂದಿದ್ರು. ಸೊ ಹಂಗಾಗಿ ಎಲ್ಲನೂ ಕೂಡ ಪ್ರೋಕ್ಷಣೆ ಮಾಡಿ, ಅಂದರೆ ಅವ್ರು ಬರೋ ಮುಂಚೆನೇ ಇಲ್ಲಿ ಅವ್ರ ಊರಿಂದ ಯಾರೋ ಒಬ್ಬರು ಡ್ಯೂಟಿಗೆ ಬರ್ತಾರೆ ಕೆಲಸಕ್ಕೆ. ಸೊ ಅವರು ತಂದುಕೊಟ್ಟಿದ್ರು. ಸೊ ಹಂಗಾಗಿ ನನಗೆ ಬೇಗ ಎಲ್ಲ ಕೆಲಸಗಳು ಮುಗೀತು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಹಾಲು ಉಕ್ಸೋದೊಂದೇ ಬ್ಯಾಲೆನ್ಸ್ ಇದ್ದಿದ್ದಷ್ಟೇ. ಇನ್ನು ಹಾಗೆ ಫೈನಲ್ಲಾಗಿ ಲಾಸ್ಟಿಗೆ ಧೂಪಣಿಕೆ ಹಾಕ್ಬಿಟ್ಟು ಸೊ ಎಲ್ಲ ರೂಮ್ಗಳಿಗೂ ಅದ್ರದ್ದು ಹೊಗೆ ಎಲ್ಲ ಇದು ಮಾಡೋಕೆ ಹೋಗ್ತಿದ್ದೆ. ಏನಂದರೆ ನಾನು ಕೇಳ್ಪಟ್ಟಿರೋ ಪ್ರಕಾರ ಧೂಪದ ಹೊಗೆ ಕೊಡೋದ್ರಿಂದ ಆ ಮನೆಗಳಲ್ಲಿ ಇರೋಂಥ ನೆಗೆಟಿವ್ ಎನರ್ಜಿ ಕಮ್ಮಿ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೊ ಹಂಗಾಗಿ ಹೇಗಿದ್ರೂ ಹೊಸ್ದಾಗಲ್ವ ಬಂದಿದ್ದು. ಸೊ ಹಂಗಾಗಿ ಎಲ್ಲ ರೂಮ್ಗಳಿಗೂ ಧೂಪಣಿಕೆಯಲ್ಲಿ ಧೂಪ ಎಲ್ಲ ಕೊಟ್ಕೊಂಡು ಪೂಜೆ ಮುಗಿಸ್ಕೊಂಡೆ ನಾನು.
ಹ್ಞೂ, ಮಂಜ ಕೂತು.
ಮಂಚ, ಬೀರು ಅಲ್ಲಿ ಹೋಯ್ತದೆ, ದಿವಾನ್ ಕಟ್ ಇಲ್ಲಿ ಬರುತ್ತೆ, ಟಿವಿ ಅಲ್ಲಿ ಹೋಗುತ್ತೆ, ಚೇರು.
ಹಾಂ. ಹಾಂ.
ಟಿವಿ ಅಲ್ಲಿ ಹೋಗುತ್ತೆ, ದಿವಾನ್ ಕಟ್ ಇಲ್ಲಿ ಬರುತ್ತೆ.
ಟಿವಿಯಲ್ಲಿ ಯಾವ ಮೂಲೆಗೆ ಹೋಯ್ತದೆ ಅಲ್ಲ?
ಮಾಮೂಲಿ.
ಮತ್ತು ಫೋಟೋ ಅಲ್ಲಿರೋದೇ ಚಂದ ಅಂತಿ ಅಲ್ಲ?
ಹಾಂ.
ಫೋಟೋ ಇವು ಅಲ್ಲಿರೋದೇ ಚಂದ.
ನೋಡೋಣ, ಟಿವಿ ಈ ಕಡೆ ಮೂಲೆ ಇಡೋದು, ಆ ಕಡೆ ಮೂಲೆ ಇಡೋದು.
ಹ್ಞೂ, ಸ್ವಿಚ್ ಅಲ್ಲೈತಲ್ಲಪ್ಪ.
ಇಲ್ಲ, ಸ್ವಿಚ್ ಇಲ್ಲ, ಅದು ಟ್ಯೂಬ್ಲೈಟ್ ಬಂದೈತೆ.
ಈಗೇನು ಹೊಸ್ದಾಗಿ ಮಾಡ್ಸೋಕೆ ಹೋಗ್ಬೇಡ, ಇದ್ರಲ್ಲೇ ಇದ್ದಿದ್ರ ಕಾಲ್ ಮಾಡು.
ಈಗ ಏನು ಹೊಸ ಮಾಡೋಕೆ ಹೋಗಲ್ಲ. ಈಗೇನಿಲ್ಲ.
ಇಲ್ಲ, ಇಷ್ಟು ಕೆಲಸ ಮಾಡೋಣ ಮಗ.
ಏನು?
ಈಗ ಮಂಚ ಇಟ್ಟಿದೆಯಲ್ಲ, ಬೀರು ಇಟ್ಟಿದೆಯಲ್ಲ, ಬೀರು ಜಾಗ ಆಯ್ತದೆ, ಸುಮ್ಮನೆ ಇಟ್ಬಿಡೋದು.
ಹಾಂ. ಹಾಂ. ಫೋಟೋನ?
ಹ್ಞೂ.
ಸರಿಯಲ್ಲ.
ಏನು?
ಫೋಟೋನ ದೇವ್ರ ಮನೆ ಅಲ್ಲಿ ಇಟ್ಬೋದು.
ಬೇಡ ಬೇಡ, ಮನ್ಕೊಳ್ಳೋ ರೂಮಲ್ಲಿ ಫೋಟೋ ಇರಬಾರ್ದು.
ದೇವ್ರ ಇಟ್ಬಾರ್ದು.
ಹ್ಞೂ.
ಸರಿ.
ಅಲ್ಲ, ಟಿವಿ ಇಡೋಕ್ಕೆ
ಆಗುತ್ತೆ.
ಇವಾಗ ಸ್ವಿಚ್ ಬೋರ್ಡ್ ಅತ್ಲಾಗ ಹಾಕ್ಸ್ಬಿಟ್ಟು ಅತ್ಲಾಗ ಇದ್ರೆ ಬಿಡಮ್ಮ.
ಅಲ್ಲ ಅಂದರೆ. ಹ್ಞೂ, ಅವೆಂಥವು ಕೊಡ್ತಾರಲ್ಲ ಈಗ.
ಹ್ಞೂ, ಅದೇ ಮತ್ತೆ.
ಹ್ಞೂ, ಯಾಕೆ
ಮೇಲೆ ಹಾಕೊಂಬರ್ತಾವೆ, ಅದು ತಂದಲ್ಲಿ ಹಾಕೋದು ಇಟ್ಕೊಳ್ಳೋದು.
ಆ ಗುರುವರು ಒಮ್ಮೆಗೆ ಇದ್ರ ಮಗ ಓಡಾಡ್ಕೊಂಡು ಆರಟಿ ಬಿತ್ಕೊ ಹೊಸ್ದಾಗಿ ಇಟ್ಕೊಂಡಾರಲ್ಲ, ಆರಟಿ ಬಂದಲ್ಲಿ ಮನೇಲಿ ಮಾಡ್ತೀವಲ್ಲ ಕಿತ್ತಾಟ.
ಯಾರು?
ನಾದಿನಿ ಒಬ್ರು ಸೇರ್ಕೊಂಡವಳೆ. ಆ ಸಂಪತ್ತು ಮದುವೆ ಆಗಿಲ್ಲ. ಅವನಿಂದ ಅಡುಗೆ ಏನಮ್ಮ ವಾಕಿಂಗ್ ಸರಿ ಅಲ್ವಾ? ಈಗ ನೋಡು, ಮೈ ಕೂದಲೆಲ್ಲ ಜುಮ್ ಅಂತ ಬೆನ್ನೆಲ್ಲ. ಈಗ ಶುಕ್ರವಾರ ಮಂಗಳವಾರ ಬರ್ತಿದ್ದದು ಅಲ್ಲಿಗೆ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ. ಶುಕ್ರವಾರ ಮಂಗಳವಾರ ಬರೋಕಾಯ್ತಿತ್ತ? ದಿನ ಬಂದು ಬಂದು ಕೆಲ್ಸಕ್ಕೆ ಹೋಗಕ್ಕಾಯ್ತಿತ್ತ? ಹಂಗಾಗಿ ಏನು ಮಾಡೋರೆ, ತಾಯಿನ ಮುಂದೆ ಎತ್ಕೊಂಡ್ರೆ ಆಮೇಲೆ ಹತ್ತಕ್ಕೆ ಉಣ್ಣಿಲೆಲ್ಲ ಇಲ್ಲಿ ಒಂದು ನಾಲ್ಕು ಜನಕ್ಕೆ ಒಂದು ಆಸೆ. ಮೊನ್ನೆ ಉಂಡು ಒಂದೇ ಮಗ ಅವನ ಧರ್ಮದ ಫ್ರೆಂಡ್ ಅವರಪ್ಪ.
ಇನ್ನು ಫೈನಲಿ ಪೂಜೆ ಎಲ್ಲ ಮುಗಿಸಿ ಇನ್ನು ಹಾಲು ಉಕ್ಸ್ಬಿಡೋಣ ಅಂತೇಳಿ ಇನ್ನು ಅಡುಗೆ ಮನೆಗೆ ಬಂದೆ. ಸೊ ಇನ್ನು ಹಾಲು ಕಾಯೋಕೆ ಇಟ್ಟಿದ್ದೀನಿ. ಅಲ್ಲೂ ಇಲ್ಲ ಒಲೆ ಎಲ್ಲನೂ ಕೂಡ ಪೂಜೆ ಮಾಡ್ಕೊಂಡಿದ್ದೆ. ಸಕ್ಕರೆ ಹಾಕುವ.
ಹಾಕಪ್ಪ.
ಅದು ಉಕ್ಲಿ, ಕರ್ದಾಗ ನೀನೊಂಚೂರು ಹಾಕು.
ಏನಮ್ಮ, ಏನು ಬಂಗಾರಿ? ನಿನ್ನ ಹೆಸರು ಏನು ಬಂಗಾರಿ?
ಇರು ಇರು, ಉಪ್ಪೇರು.
ಆಯ್ತಾ?
ನಿನ್ನ ಹೆಸರು ಏನು ಬಂಗಾರಿ?
ಮೇಲೆ ಬರಬೇಕು. ನಡಿಲ್ಲ. ಬೇಡ ಬಿಡು, ಹಂಗೆ ಇರ್ಬೇಕು.
ಹಾಂ, ಬಿಡ. ಹಾಂ, ಸಾಕು.
ಹಲೋ.
ಇನ್ನು ಅದೇ ಹಾಲನ್ನು ಹೇಗೋ ಅರ್ಶಿನ ಕುಂಕುಮಕ್ಕೆಲ್ಲ ಕರೆದಿದ್ನ, ಸೊ ಅವ್ರುಗಳಿಗೆಲ್ಲ ಕೊಟ್ಟರೆ ಆಯಿತು ಅಂತೇಳಿ ಅದಕ್ಕೇ ಅದು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕಿ ಅದರೊಳಗೆ ಸ್ವಲ್ಪ ಕುದೀಲಿಕ್ಕೆ ಬಿಟ್ಟಿದ್ದೆ. ಸೊ ಇನ್ನು ಸಕ್ಕರೆ ಸ್ವಲ್ಪ ಕರಗಬೇಕಲ್ಲ, ಸೊ ಹಂಗಾಗಿ ಹಾಕ್ಬಿಟ್ಟು ಬಿಟ್ಟು ಇನ್ನು ಅದೇ ನನ್ನ ಹಸ್ಬೆಂಡ್ಗೂ ನಮ್ಮ ಅತ್ತೆಯವ್ರಿಗೆಲ್ಲರಿಗೂ ಅದೇ ಹಾಲನ್ನೇ ಕೊಟ್ಟೆ.
ಅದಕ್ಕೆ ಫೋನ್ ಮಾಡಿ ಫೋನ್ ಮಾಡಿ ನನಗೆ. ಎಲ್ಲ ಫೋನ್ ಮೂರು ಮಾಡಿದ್ದಾನೆ. ಆಯ್ತು, ಆಯ್ತು, ಮಾಡ್ತಾನೆ. ಆಯ್ತು.
ಮೂಗು 30 ವರ್ಷ ಅಂತ ಬೆಳೆಯೋದು ಹಿಂಗೆ ಎತ್ತಿ ಬೆಳೆದಿತ್ತು.
ಅವಳಿಗೆ ಏನು ಗೊತ್ತಮ್ಮ ಪಾಪ. ಸರಿ,
ಪಾಪ ಕುಡಿಸ್ಕುಡಿ ಎಲ್ಲ ಆಗ್ತೈತಮ್ಮ. ಆದ್ಮೇಲೆ ಕೊಡಮ್ಮ ಒಂದು ಬೇರೆ
ಆಲೆ ಆಲೆ ತಳವ.
ಎಲ್ಲಕ್ಕೆ ಕೊಡು ಫಸ್ಟು.
ಹಾಲು ಕುಡೀಲಿ ಬಿಡ್ರಿ, ಆಮೇಲೆ ಏಲಡಿಕೆ ಅರ್ಶಿನ ಕುಂಕುಮ ಕೊಡ್ತೀನಿ.
ಹ್ಞೂ, ಕೊಡು. ಕುತ್ಕೊಳ್ಳವ, ಕುತ್ಕೋ, ಕುತ್ಕೊ ಕುತ್ಕೋ. ಹಾಂ, ಕುಡೀರಿ ನೀವು ಒಂದು ಲೋಟ, ನಾನು ಹೇಳ್ತೀನಿ ಬಂದವರು.
ಕೊಟ್ಟಿದ್ದೀನಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye, thanks for watching.